ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಇವತ್ತು ಎಲ್ಲ ರಾಜ್ಯಗಳ ಚೀಫ್ ಸೆಕ್ರೆಟರಿಗಳ ಜೊತೆಗೆ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಮಾತಾಡಿದ್ರು. ಅಮಿತ್ ಶಾ ಅವ್ರ ಜೊತೆಗೆ ಕೇಂದ್ರ ಗೃಹ ಇಲಾಖೆಯ ಬೇರೆ ಬೇರೆ ಅಧಿಕಾರಿಗಳು ಕೂತ್ಕೊಂಡಿದ್ರು. ಅಮಿತ್ ಶಾ ನಾಳೆ ಏನೇನು ಮಾಡಬೇಕು, ಪ್ರೋಟೋಕಾಲ್ ಬ್ಲೂ ಪ್ರಿಂಟನ್ನು ರಿಲೀಸ್ ಮಾಡಿದ್ರು. ನಾಳೆ 4 ಗಂಟೆಗೆ ಮಾಕ್ ಡ್ರಿಲ್ನಲ್ಲಿ ಏನೇನು ಇರಬೇಕು, ಏನೇನು ಇರಬಾರ್ದು ಅಂತ. ಇನ್ನೊಂದು ಕಡೆ ಪ್ರಧಾನಿ ನರೇಂದ್ರ ಮೋದಿ ಸರಣಿ ಸಭೆಗಳು. ಅಜಿತ್ ದೋವಲ್ ಜೊತೆ ಒಂದು ತಾಸು ಕೂತ್ಕೊಂಡಿದ್ರು ಇವತ್ತು ಅವರು. ನೋಡಿ, ನಮ್ಮ ಭೂಸೇನೆಯ ಮುಖ್ಯಸ್ಥ ದ್ವಿವೇದಿ ಅವರ ಜೊತೆಗೆ ಉಳಿದವರೆಲ್ಲರ ಜೊತೆಗೆ ಅವ್ರನ್ನೂ ಕರೆಸಿ ಮಾತಾಡಿದ್ರು. ದ್ವಿವೇದಿ ಹೋಗಿ ಕಾಶ್ಮೀರಕ್ಕೆ ಹೋದರು, ಸೈನಿಕರನ್ನ ಮಾತಾಡಿಸ್ಕೊಂಡು ಬಂದರು. ಬಟ್ ಮೋದಿ ಅವರ ರಿಪೀಟೆಡ್ ಮೀಟಿಂಗ್ಗಳು ನಡೀತಾ ಇರೋದು ವಾಯುಸೇನೆ ಮುಖ್ಯಸ್ಥರ ಜೊತೆಗೆ ಮತ್ತು ನೌಕಾದಳದ ಮುಖ್ಯಸ್ಥರ ಜೊತೆಗೆ ರಿಪೀಟೆಡ್. ಇವತ್ತು ಅದನ್ನೇ ನೋಡ್ತಾ ಇದ್ದೀರಿ ನೀವು, ವಾಯುಸೇನೆ, ನೌಕಾದಳ. ಹಾಗಿದ್ರೆ ಆ್ಯಕ್ಷನ್ ಆ ಎರಡೂ ದಳಗಳಿಂದ ಆಗತ್ತಾ ಗೊತ್ತಿಲ್ಲ. ಇವೆಲ್ಲವೂ ಕೂಡ ಗೆಸ್ಗಳಷ್ಟೆ. ನಾಳೆ ಏರ್ಫೋರ್ಸಿನ ಸಮರಾಭ್ಯಾಸ. ಇನ್ನೊಂದು, ನಾಳೆ ನಡೆಯುವ ಈ ಮಾಕ್ ಡ್ರಿಲ್ಗೆ ಆಪರೇಷನ್ ಅಭ್ಯಾಸ್ ಅಂತ ಹೆಸರಿಟ್ಟಿದ್ದಾರೆ. ನಾಳೆ ಏರ್ಫೋರ್ಸು ಒಂದು ಡ್ರಿಲ್ ಮಾಡುತ್ತೆ, ಸಮರಾಭ್ಯಾಸ ಇದು. ಗಡಿಯಲ್ಲೇ ಪ್ರಾಕ್ಟೀಸ್ ಮಾಡ್ತಾರೆ. ಬಟನ್ ಒತ್ತಿ ಬಾಂಬ್ ರಿಲೀಸ್ ಮಾಡೋದಿಲ್ಲ ಅಷ್ಟೇ. ಎಲ್ಲವೂ ಏನೇನು ಮಾಡಬೇಕಿದ್ರೆ ನಾವು ಎಷ್ಟು ಎತ್ತರದಲ್ಲಿ ಹಾರಬೇಕು, ಎಷ್ಟು ಸ್ಪೀಡ್ನಲ್ಲಿರಬೇಕು, ಎಲ್ಲಿಗೆ ಹೋಗಿ ಟರ್ನ್ ತಗೊಳ್ಬೇಕು, ಅಷ್ಟು ಪ್ರಿಸೈಸ್ ಆಗಿ ಪ್ರಾಕ್ಟೀಸ್ ಮಾಡ್ತಾರೆ. ಅಷ್ಟು ಪ್ರಿಸೈಸ್ ಆಗಿ. ನಾಳೆ ಈ ಪ್ರದೇಶದಲ್ಲಿ ನಾಗರಿಕ ವಿಮಾನಗಳ ಹಾರಂಗಿಲ್ಲ. ಈ ಕಮರ್ಷಿಯಲ್ ಫ್ಲೈಟ್ಗಳಿರ್ತಾವಲ್ಲ, ಬೇರೆ ಬೇರೆ ದೇಶಕ್ಕೆ ಹೋಗುವಂಥದ್ದು, ಆ ಪ್ರದೇಶದಲ್ಲಿ ಹಾರುವಂತಿಲ್ಲ. ಅದಕ್ಕೆ ನೋಟಿಸ್ ಟು ಏರ್ ಮಿಷನ್ಸ್ ಅಂತ ಹೇಳ್ತಾರೆ. ಮೊದಲೇ ಹೇಳಿಬಿಟ್ಟಿರ್ತಾರೆ, ಈ ಕಡೆ ಬರಬೇಡಿ, ಯುದ್ಧ ವಿಮಾನಗಳ ಪ್ರಾಕ್ಟೀಸ್ ನಡೀತಾ ಇರುತ್ತೆ ಅಂತ ಮೊದಲೇ ಹೇಳಿಬಿಟ್ಟಿರ್ತಾರೆ. ನಾಳೆ ಆ ಪ್ರದೇಶವನ್ನು ಸುತ್ತಕೊಂಡು ಹೋಗ್ಬೇಕು. ರಫೇಲ್ ಮತ್ತು ಸುಖೋಯ್ ವಿಮಾನಗಳು ಹಾರಾಡ್ತವೆ. ಗುಜರಾತ್, ರಾಜಸ್ಥಾನ, ಪಂಜಾಬ್, ಜಮ್ಮು ಕಾಶ್ಮೀರ, ಪಾಕಿಸ್ತಾನದ ಗಡಿಗೆ ತಾಗಿಕೊಂಡಿರುವ ಅಷ್ಟು ರಾಜ್ಯಗಳಲ್ಲಿ ಈ ಡ್ರಿಲ್ ನಡೆಯುತ್ತೆ. ರಫೇಲ್ ಬಂದ ಮೇಲಿನ ಒಂದು ಅಡ್ವಾಂಟೇಜ್ ಏನಾಯಿತು ಭಾರತಕ್ಕೆ ಅಂದರೆ, ಬಹುತೇಕ Pakistan, I am not telling entire Pakistan, ಬಹುತೇಕ ಪಾಕಿಸ್ತಾನವನ್ನು ದಾಳಿ ಟಾರ್ಗೆಟ್ ಮಾಡಿಕೊಳ್ಳೋದಕ್ಕೆ ರಫೇಲ್ಗಳ ಪಾಕಿಸ್ತಾನದ ಒಳಗೆ ಹೋಗಬೇಕು ಅಂತಿಲ್ಲ. ಅವ್ರದ್ದು ಮಿಸೈಲ್ ಸಿಸ್ಟಮ್ ರಫೇಲದ್ದು ಹೆಂಗಿದೆ ಅಂದರೆ, ಭಾರತದ ನೆಲದಲ್ಲೇ ಮೇಲ್ಗಡೆ ರಫೇಲ್ಗಳು ನಿಂತ್ಕೊಂಡು ದಾಳಿ ಮಾಡಿದ್ರೆ ಬಹುತೇಕ ಪಾಕಿಸ್ತಾನ ಧ್ವಂಸ. ರೇಂಜ್ ಹಂಗಿದಾವೆ ಆ ಮಿಸೈಲ್ಗಳದ್ದು. ನಾ ಮೊನ್ನೆ ಕೂಡ ಹೇಳ್ತಾ ಇದ್ದೆ, ಅಕಸ್ಮಾತ್ ಏರ್ ಸ್ಟ್ರೈಕ್ ಆದ ಸಂದರ್ಭದಲ್ಲಿ ಭಾರತದಲ್ಲಿ ರಫೇಲ್ಗಳಿದ್ದರೆ ನಮ್ಮ ವಿಮಾನಗಳು ಪಾಕಿಸ್ತಾನದ ಏರ್ ಸ್ಪೇಸ್ ಒಳಗೆ ಹೋಗುವ ಹರಕತೆ ಇರಲಿಲ್ಲ, ಅವಶ್ಯಕತೆಯೇ ಇರಲಿಲ್ಲ. ನಾಳೆ ಒಟ್ಟಿನಲ್ಲಿ ಇಂಡಿಯನ್ ಏರ್ಫೋರ್ಸಿನ ಯುದ್ಧ ತಾಲೀಮು ಕರ್ನಾಟಕದಲ್ಲಿ ನಾಳೆ 3 ಕಡೆ, ಬೆಂಗಳೂರು, ಉತ್ತರ ಕನ್ನಡ, ರಾಯಚೂರು. ಬೆಂಗಳೂರಿನಲ್ಲಿ HAL, ISRO, DRDO, ನಮ್ಮ ಆರ್ಮಿ ಬೇಸ್ಗಳಿದ್ದಾವೆ, ಏರ್ಫೋರ್ಸ್ ಬೇಸ್ಗಳಿದ್ದಾವೆ ಇಲ್ಲೆಲ್ಲ. ಉತ್ತರ ಕನ್ನಡದಲ್ಲಿ ಕೈಗಾ ಅಣು ವಿದ್ಯುತ್ ಸ್ಥಾವರ ಮತ್ತು ಸೀಬರ್ಡ್ ನೌಕಾನೆಲೆ. ರಾಯಚೂರಿನಲ್ಲಿ ಕಲ್ಲಿದ್ದಲು ಶಾಖೋತ್ಪನ್ನ ಘಟಕಗಳು. ಇಲ್ಲೇ ಯಾಕೆ? They are targets, ಅವುಗಳನ್ನು ಟಾರ್ಗೆಟ್ ಮಾಡಬಹುದು ಅಂತ. ಬೆಂಗಳೂರಿನಲ್ಲಿ HAL, ISRO, DRDOನೇ ಟಾರ್ಗೆಟ್, ಅಷ್ಟೇನಾ ಟಾರ್ಗೆಟ್ ಅಂದರೆ ಇಲ್ಲ, ಇಡೀ ಬೆಂಗಳೂರು. ಯಾಕಂದರೆ ಸಿಲಿಕಾನ್ ಸಿಟಿ ಆಫ್ ಇಂಡಿಯಾ ಇದು, ಭಾರತದ ಸಿಲಿಕಾನ್ ಸಿಟಿ. ಇಲ್ಲೆಲ್ಲ ಮಾಕ್ ಡ್ರಿಲ್ಗೆ ತಯಾರಿಗಳು ನಡೆದಿದ್ದೇವೆ. ಒಂದು ವಾರ ನಡೆಯುತ್ತೆ ಇದು, ಒಂದು ವಾರ ನಡೆಯುತ್ತೆ. 35 ಬೇರೆ ಬೇರೆ ಜಾಗಗಳಲ್ಲಿ ಮಾಡ್ತಾರೆ. ಅಗ್ನಿಶಾಮಕ ದಳದ DIG ಮಾತಾಡಿದ್ದಾರೆ, ಕ್ವಿಕ್ಕಾಗಿ ಕೇಳಿಸ್ಕೊಳ್ಳಿ.
ಅದರಲ್ಲಿ 3 ಜಿಲ್ಲೆ ನಮ್ಮ ರಾಜ್ಯದಲ್ಲಿ ಇದ್ದಾವೆ. ಒಂದು ಬೆಂಗಳೂರು ನಗರ, ಒಂದು ಬೆಂಗಳೂರು ನಗರ ಯಾಕೆ ಇದೆ ಅಂದರೆ ನಿಮಗೆ ಎಲ್ಲ ಗೊತ್ತಿದೆ. ಕಾರವಾರ, ಅಲ್ಲಿ ಕೈಗಾ ನ್ಯೂಕ್ಲಿಯರ್ ಪ್ಲಾಂಟ್ ಇದೆ. ಯಾಕೆಂದರೆ ಅಲ್ಲಿ ಅಟ್ಯಾಕ್ ಆದರೆ ಭಾಳ ಭಾಳ ಒಂದು ವಿಚಿತ್ರವಾಗಿ ರಿಪರ್ಕಷನ್ ಆಗುತ್ತೆ ಅದು. ಆಮೇಲೆ ಮೂರನೇಯಾಗಿ ರಾಯಚೂರು ಥರ್ಮಲ್ ಪವರ್ ಸ್ಟೇಷನ್. ಈ ಮೂರು ಜಿಲ್ಲೆ ನಮಗೆ ಸೆನ್ಸಿಟಿವ್ ಕ್ಯಾಟಗರಿನಲ್ಲಿ ಡಿಕ್ಲೇರ್ ಆಗಿದೆ. ಇಲ್ಲಿ ಮುಖ್ಯವಾಗಿ ನಾವು ಈ ಮೂರು ಜಿಲ್ಲೆಯಲ್ಲಿ ನಾವು ಮಾಕ್ ಡ್ರಿಲ್ ಶುರು ಮಾಡ್ತಾ ಇದ್ದೀವಿ. ತಮಗೆ ಗೊತ್ತಿದೆ, ನಮ್ಮ ಈ ಇಲಾಖೆಯಲ್ಲಿ ಫೈರ್ ಆ್ಯಂಡ್ ಎಮರ್ಜೆನ್ಸಿ ಸರ್ವಿಸಸ್ ಮತ್ತು home guards, civil defence, SD.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.